ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೆದಿತ್ತು ಇವತ್ತೇನು ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಈ ಓಟ್ ಚೂರಿ ಅಭಿಯಾನ ಮಾಡ್ತಾ ಇದ್ದಾರೆ ಇವತ್ತು ಆಳಂದು ಪ್ರಕರಣ ಜೀವಂತ ಸಾಕ್ಷಿಯಾಗಿದೆ ಅದಕ್ಕೆ ನಾನೇನು ಎಲ್ಲಾ ಸಬೂತುಗಳನ್ನು ಕೊಟ್ಟಿದ್ದೀನಿ ಆ ಜೀವಂತ ಸಾಕ್ಷಿ ಇದು ಜೀವಂತ ಸಾಕ್ಷಿ ಜೀವಂತ ಸಾಕ್ಷಿ ಅಂದ್ರೆ ಸ್ವಂತ ಚುನಾವಣಾ ಆಯೋಗದ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ ಅದು ಎಫ್ಐ ಆರ್ ಆಗ್ತದೆ ಶುರು ಮಾಡಿದಾಗ ಯಾ ಚುನಾವಣಾ ಆಯೋಗದವ್ರು ಸಹಕಾರ ನೀಡ್ತಾ ಇಲ್ಲ ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ ಹಾಗಾಗಿ ಯಾರು ಕೈವಾಡಿದೆ ಇದ್ರ ಹಿಂದಿ ಅನ್ನೋದನ್ನ ತನಿಖೆ ಆಗ್ಬೇಕು ಆಗಿತ್ತು ಫಾರ್ಮ್ ನಂಬರ್ ಸೆವೆನ್ ಡಿಲೀಟ್ ಮಾಡ್ಬೇಕಂತ ಫೋರ್ಜಿ ಮಾಡಿದ್ದಾರೆ ಯಾರು ಮಾಡಿದ್ರೆ ತನಿಖಾ ವರದಿ ಹೇಳಬೇಕು ನಾ ಮಾಡೋಣ ತನಿಖಾ ವರದಿ ಹೇಳಬೇಕು ಅವರು ಜೀವಂತವಾಗಿದ್ದಾರೆ ಊರಲ್ಲಿದ್ದಾರೆ ಮನೆಯಲ್ಲಿದ್ದಾರೆ ಅಂಥವ್ರ ಹೆಸರುಗಳನ್ನು ಡಿಲೀಟ್ ಮಾಡಬೇಕು ಅಂತ ಹೇಳಿ ಸುಮಾರು ಆರು ಸಾವಿರದ ಹದಿನೆಂಟು ಅದರಲ್ಲಿ ಐದು ಸಾವಿರದ ಒಂಬೈನೂರ ನಲ್ವ ತೊಂಬತ್ತ ನಾಲ್ಕು ಮತದಾರರು ಫೋರ್ ಜಿ ಅಂತ ಕಣಫೇಸಿ ಅಂತ ಹೇಳಿ ಚುನಾವಣಾ ಅಧಿಕಾರಿಗೆ ಮನವರಿಕೆ ಆದಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಳಂ ಪೊಲೀಸ್ ಸ್ಟೇಷನ್ದಲ್ಲಿ ಕಂಪ್ಲೇಂಟ್ ಎಫ್ಐಆರ್ ಆಗಿದೆ ಎಫ್ಐಆರ್ ಆಗಿ ತನಿಖೆ ಶುರು ಆಗಿದೆ ಎರಡೂವರೆ ವರ್ಷ ಆದರೂ ಕೂಡ ಚುನಾವಣೆ ಆಗಿದ್ರು ತ ಸಹ ತನಿಖೆಗೆ ಸಹಕರಿಸ್ತಾ ಇಲ್ಲ ಇದೊಂದು ದೊಡ್ಡ ಷಡ್ಯಂತ್ರ ಇದೆ ಇದನ್ನ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾಗಿದೆ ಡೆಮಾಕ್ರೆಸಿಯನ್ನ ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ ಈ ತರ ಆದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿ ಅದೇ ನಾನು ಗಲಾಟೆ ಮಾಡುದಿಲ್ಲ ಗಲಾಟೆ ಮಾಡಿ ಮುಂದೆ ಸಿಕ್ಕೊಂಬಿದ್ದಿಲ್ಲ ಕಳೆತನ ಸಿಕ್ಕೊಂಬಿದ್ದು ಅಂತ ಹೇಳಿಟ್ ರದ್ದು ಮಾಡಿದ್ರು ನೇಗಿ ಅಂತ ಒಬ್ರು ಅಧಿಕಾರಿ ಇದ್ರು ಅವೆಲ್ಲ ನನ್ನ ಓಟರ್ಸ್ ನೂರಕ್ಕೂ ನೂರು ಸಾವಿರದ ಹದಿನೆಂಟು ಓಟ್ಗಳು ನಂದೇ ನಂದೇ ಓಟರ್ಸ್ ಒಂದೇ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಬೂತ್ಗಳು ಬೇರೆ ಬೇರೆ ವಾರ್ಡ್ಗಳು ಡಿಲೀಟ್ ಆಗಿದ್ರೆ ನಾನು ಸೋಲ್ತಿದ್ದೆ ಸೋಲ್ತಿದ್ದೆ ಮಾರ್ಜಿನ್ ಅಲ್ಲಿ ಸೋಲ್ತಿದ್ದೆ ಕಳೆದ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಕೂಡ ಇದೇ ಷಡ್ಯಂತ್ರ ಮಾಡಿದ್ರು ಆರುನೂರ ಎಪ್ಪತ್ತೆರಡು ಓಟಲ್ಲಿ ನಾನು ಸೋತಿದ್ದೆ ಅವಾಗನು ಕೂಡ ಬಡ ಮುಸ್ಲಿಮರನ್ನ ಗುರುತಿಸಿ ಅವರಿಗೆ ದುಡ್ಡು ಕೊಟ್ಟು ದರ್ಗಾಕ್ ಹೋರಿ ಬೇರೆ ಬೇರೆ ಕಡೆ ಹೋರಿ ಅಂತ ಕಳಿಸಿದ್ಮೇಲೆ ನಾನು ಎಪ್ಪತ್ತೆರಡು ಊಟಲ್ಲಿ ಸೋತಿದ ತನಿಖೆ ಯಾರು ಕೈವಾಡ ತನಿಖೆ ಆಗಬೇಕು ಹಿಡಿಬೇಕು ಸಂಶಯ ಈಗ ಸಂಶಯ ಒಂದು ಬಿಜೆಪಿ ನನ್ನ ಇದ್ರ ಬೆನಿಫಿಷಿಯರಿ ಯಾರು ಅವರೊಬ್ರು ಮತ್ತೆ ಚುನಾವಣಾಧಿಕಾರಿ ಈಗ ಈ ಈಶ್ಯೂ ನೀವು ನೋಟಿಸ್ ಮಾಡಿ ಪ್ರಿಯಾಂಕಾ ಖರ್ಗೆ ಟ್ವೀಟ್ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ ವೇಣುಗೋಪಾಲ್ ಟ್ವೀಟ್ ಮಾಡಿದ್ದಾರೆ ಪಾರ್ಟಿ ನನ್ನ ಜೊತೆಗಿದೆ ಡೆಲ್ಲಿ ಕರೆದಿಲ್ಲ ನಾನು ಡಾಟಾ ಅನಾಲಿಸ್ ವಿಂಗ್ ಅವರು ಅವ್ರಿಗೆ ಬೇಕಾದ ಮೆಟೀರಿಯಲ್ ಕೂಡ